ಹಾಯ್, ನಮಸ್ಕಾರ. ನಾನು ನಿಮ್ಮ ಶೋಭಾ ಕ್ರಿಶ್. ಇವತ್ತಿನ ವ್ಲಾಗ್ನಲ್ಲಿ ಐಗಿರಿ ಕೆಫೆನ ಫಸ್ಟ್ ತೋರಿಸ್ತಿದ್ದೀನಿ. Because ನಾನು ಸ್ಕಂದ ಇವಾಗ ದೇಮಳಿಗೆ ಹೋಗ್ತಾ ಇದ್ದೀವಿ ನಮ್ಮ ಡ್ಯಾಡಿ ಮನೆಗೆ. ಆ್ಯಂಡ್ ಕ್ರಿಶ್ ಬರ್ತಿಲ್ಲ, ಏನೋ ಅವ್ರಿಗೆ ಕೆಲಸ ಇದೆ ಅಂತೆ, ಹಂಗಾಗಿ ನಾವು ಹೋಗ್ತಾ ಇದ್ದೀವಿ ಸ್ಯಾಟರ್ಡೆ. ಸೊ ಸಂಡೇ ಕ್ರಿಶ್ಗೂ ರಜಾ ಇರುತ್ತಲ್ಲ, ಸೊ ಮಂಡೇ ರಿಟರ್ನ್ ಆಗೋಣ ಅಂತ ಹೋಗ್ತಿದ್ದೀವಿ. ಗೊತ್ತಿಲ್ಲ ಯಾವತ್ತು ರಿಟರ್ನ್ ಆಗ್ತೀನಿ ಅಂತ, ಹೋಗೋದಂತೂ ಹೋಗ್ತಿದ್ದೀವಿ. ಫಸ್ಟ್ ಟೈಮ್ ಸ್ಕಂದನೊಟ್ಟಿಗೆ ನಾನು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಹೇಗಿರುತ್ತೆ ಗೊತ್ತಿಲ್ಲ. ಆ್ಯಂಡ್ ಗೌರ್ಮೆಂಟ್ ಬಸ್ಸಲ್ಲಿ ಹೋಗೋಣ ಅನ್ಕೊಂಡಿದ್ದೀನಿ. Because Aadhaar ತೋರಿಸಿ ಫ್ರೀ ಇರುತ್ತಲ್ವ, ಅದೊಂದು ಎಕ್ಸ್ಪೀರಿಯನ್ಸ್ ಆಗಲಿ, ಹೇಗಿರುತ್ತೆ ಏನು ಅಂತ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಅದಕ್ಕೂ ಮುಂಚೆನೇ ನಾವು ಮನೇನ ಆಫ್ಟರ್ನೂನ್ ಬಿಟ್ಟಿದ್ದು, ಅಲ್ಲಿ ಊಟ ಮಾಡಲಿಲ್ಲ. ಐಗಿರಿ ಕೆಫೆಗೆ ಬಂದಿದ್ದೀವಿ. ಇಲ್ಲಿ ಚೆನ್ನಾಗಿರುತ್ತೆ ಫುಡ್ಸ್ ಅಂತ ಹೇಳ್ತಿದ್ರು, ಕ್ರಿಶ್ ಟ್ರೈ ಮಾಡಿದ್ದಾರೆ. ನಾನು ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ಸ್ಕಂದ ಅಂತೂ ಇಲ್ಲಿ ಏನಾದರೂ ಹೋಟೆಲ್ಗೆ ಬಂದರೆ ಇದೇ ಕತೆ, ಒಂದು ಸ್ಪೂನ್ ಕೊಡಿ, ಗ್ಲಾಸ್ ಕೊಡಿ, ಎಲ್ಲದು ಕೆಳಗಿಳ್ಸೋದು ಅದೆಲ್ಲ ಮಾಡ್ತಿರ್ತಾನೆ. ಕ್ರಿಶ್ ಕೊಡ್ಬೇಡ, ಹಿಡ್ಕೊ ಇವ್ನ ಅಂತೆಲ್ಲ ಹೇಳ್ತಿರ್ತಾರೆ. ನಾನು ಸ್ವಲ್ಪ ಕೊಟ್ಬಿಡ್ತೀನಿ, ಅವರೇ ಕ್ಲೀನ್ ಮಾಡ್ತಾರೆ, ಇಲ್ಲ ಕೊನೆಯಲ್ಲಿ ನಾವೇ ಎತ್ತಿಡೋಣ ಅಂತ. Because ಅವ್ನು ಅಳ್ಸೋದು ನನಗೆ ಅಷ್ಟು ಇಷ್ಟ ಆಗಲ್ಲ. ಕ್ರಿಶ್ಗೆ ಏನಂದ್ರೆ ಇದೇ ಕಲಿತಾನೆ, ಮನೇಲಿ ಎತ್ತಿದ್ ಬಿಸಾಕ್ತಾನೆ, ಬೇಡ ಬೇಡ ಅಂತಿರ್ತಾರೆ. ಬಟ್ ಹೊರ್ಗಡೆ ಏನ್ ಗೊತ್ತು ಅವ್ರಿಗೆ, ಮನೇಲಿ ಏನೋ ಒಂದು ಸಮಾಧಾನ ಮಾಡ್ಬೋದು, ಬಟ್ ಹೊರ್ಗಡೆ ಏನಾದ್ರೂ ಅವ್ನು ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಾವು ಈ ಬ್ಯಾಗ್ ಎಲ್ಲ ತಗೊಂಡು ಅವನ್ನ ಸುಧಾರ್ಸೋಕೆ ಅದಕ್ಕೆಲ್ಲ ನಂಗೆ ಸಖತ್ ಹಿಂಸೆ ಆಗುತ್ತೆ. ಸೊ ಹೋಟೆಲ್ ಬಂದಾಗ ಅವ್ನು ಏನ್ ಕೇಳ್ತಾನೆ, ಸ್ವಲ್ಪ ಕೊಟ್ಬಿಡ್ತೀನಿ ನಾನು ಹಂಗಂಗೇನೆ. ಅವ್ರಿಗೆ ಹೇಳ್ತೀನಿ, ಫಸ್ಟ್ ಪರ್ಮಿಷನ್ ಕೇಳ್ಕೊಂಡು ಕೊಡ್ತೀನಿ ಅಷ್ಟೇ, ಇನ್ನೇನ್ ಮಾಡೋಕ್ಕಾಗುತ್ತೆ. ಇವಾಗ ನೋಡಿ ಶೆಲ್ಫ್ ಮೇಲೆ ಕೂತಿದ್ದಾನೆ. ಇಲ್ಲಿ ಕೆಫೆ ಅಂತೂ ತುಂಬಾನೇ ಚೆನ್ನಾಗಿದೆ. ಇದು ನನಗೆ ಅಡ್ರೆಸ್ ಹೇಳಲಿಕ್ಕೆ ಕ್ರಿಶ್ ಕೇಳ್ಕೊಂಡಿಲ್ಲ. ಮೈಸೂರಲ್ಲಿ ಎಲ್ಲಾ ಕಡೆನೂ ಅಷ್ಟೇ, ಎಲ್ಲೇ ಹೋದ್ರೂ ನಾನು ಬ್ಲಾಗ್ ಮಾಡ್ಬೇಕಾದ್ರೆ ಆಗ ಕೇಳ್ತೀನಿ ಕೃಷ್ಣ ವಾಯ್ಸ್ ಕೊಡ್ಬೇಕಾದ್ರೆ ಅವ್ರು ಇದ್ರೆ, ಇದು ಯಾವ್ದು ಲೊಕೇಶನ್ ಹೇಳೋಣ ಚೆನ್ನಾಗಿದೆ ಅಂತ ಹೇಳಿ. ಇವತ್ತು ವಾಯ್ಸ್ ಕೊಡ್ಬೇಕಾದ್ರೆ ಅವ್ರು ಇಲ್ಲ, ಹಂಗಾಗಿ ನನಗೆ ಲೊಕೇಶನ್ ಹೇಳಕ್ ಬರಲ್ಲ. ಬಟ್ ನೇಮ್ ಅಂತ ಹೇಳ್ತೀನಿ, ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಆರಾಮಾಗಿ ಲೊಕೇಶನ್ ಸಿಗುತ್ತೆ. ಇವಾಗೇನು ಐಗಿರಿ ಕೆಫೆ ಅಂತ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. ಆ್ಯಂಡ್ ಎನ್ವೈರ್ನಮೆಂಟ್ ಯಾರು ಲವ್ ಮಾಡ್ತಾರೆ ಅದನ್ನ ಚೆನ್ನಾಗಿ ಇಷ್ಟಪಡೋರ್ಗೆ ಸಖತ್ ಅಂದ್ರೆ ಸಖತ್ತಾಗಿದೆ. ಫೋಟೋಶೂಟ್ಗೆ ಇರ್ಬೋದು, ಅದಕ್ಕೂ ಕೂಡ ಚೆನ್ನಾಗಿದೆ. ಫೋಟೋಶೂಟ್ ಮೀನ್ಸ್ ವೆಡ್ಡಿಂಗ್ ಶೂಟ್ಸ್ ಆ ಥರ ಎಲ್ಲ ನಾನು ಹೇಳಿದ್ದು. ಕೆಲವೊಬ್ರು ಈ ಥರ ಕೆಫೆ ಅಲ್ಲೆಲ್ಲ ಹೋದಾಗ ಕೆಲವೊಂದು ಫೋಟೋಸ್ ಕ್ಲಿಕ್ ಮಾಡ್ಕೊಳ್ಳೋದಿರ್ಬೋದು, ಪೋಸ್ಟ್ ಮಾಡೋದಿರ್ಬೋದು ಆ್ಯಂಡ್ ಸ್ನ್ಯಾಪ್ ಹಾಕೋದಿರ್ಬೋದು, ಅದಕ್ಕೆಲ್ಲ ಚೆನ್ನಾಗಿದೆ ಇದು ಹೋಟೆಲ್. ಯಾವಾಗಲೂ ಒಂಥರ ರಿಫ್ರೆಶಿಂಗ್ ಆಗಿರತ್ತೆ. ಆ ರೀತಿನೇ ನನಗೆ ಫೀಲ್ ಆಗ್ತಾ ಇರೋದು. ಹೊರ್ಗಡೆಯಿಂದ ನಾನು ತುಂಬ ಸಲ ನೋಡಿದ್ದೆ. ಅವಾಗೆಲ್ಲ ಕ್ರಿಶ್ ಹೇಳ್ತಿದ್ರು ಟ್ರೈ ಮಾಡೋಣ ಟ್ರೈ ಮಾಡೋಣ ಅಂತ. ಕೆಲವೊಂದು ರೀಸನ್ಸಲ್ಲಿ ನಾನು ಪಾಪುನ ಕರ್ಕೊಂಡು ಬರದೇ ಇರೋ ದಿನ ಎಲ್ಲ ಬರಲ್ಲ ನಾನು ಯೂಶಲಿ. ಯಾಕಂದ್ರೆ ಇಲ್ಲೇ ನಮ್ಗೆ ಟೈಮ್ ಹೋಗ್ಬಿಟ್ರೆ ಅವ್ನ ಮನೇಲಿ ಏನು ಮಾಡ್ತಿರ್ತಾನೋ ಏನೋ ಅಂತ ಭಯ ಆಗ್ತಿರುತ್ತೆ. ಅವ್ನು ಇದ್ರೇನೆ ನಾನು ಈ ಥರ ಹೋಟೆಲ್ ಎಲ್ಲ ಬರೋದು. ಸೊ ನನ್ನೊಟ್ಟಿಗೆ ಇದ್ದಾಗ ನನ್ಗೇನೋ ಒಂಥರ ಸಮಾಧಾನ. ಇಲ್ಲ ಅವ್ನು ಬಿಟ್ಟು ಬಂದು ನಾನು ಇಲ್ಲೇನಾದ್ರೂ ತಿನ್ನೋದು ಅದೇನೋ ನಂಗೆ ಸಮಾಧಾನನೇ ಅನ್ಸಲ್ಲ. ಅವ್ನು ಊಟ ಮಾಡಿದಾನೋ, ನಾನು ಇಲ್ವಲ್ಲ ಮಾಡಿಸ್ಕೊಂಡಿದಾನೋ ಇಲ್ಲನೋ, ಏನಾದ್ರೂ ಒಂದು ಅನ್ಸ್ತಾನೆ ಇರುತ್ತೆ ಮೈಂಡಲ್ಲಿ. ಸೊ ಇಲ್ಲಿ ನಾನು ಎಂಜಾಯ್ ಮಾಡಲ್ಲ ಕ್ರಿಶ್ ಜೊತೆನೂ. ಹಂಗಾಗಿ ಅವ್ನು ಇದ್ರೆ ಮಾತ್ರ ನಾನು ವಿಸಿಟ್ ಮಾಡ್ತೀನಿ ಇಲ್ಲಿಗೆಲ್ಲ. ಸೊ ಮಸಾಲ ದೋಸೆ, ಗೀ ಮಸಾಲ ಸೆಟ್ ದೋಸೆ ಅನ್ಸುತ್ತೆ, ಅದನ್ನು ತಗೊಂಡ್ವಿ. ಆ್ಯಂಡ್ ಸೆಟ್ ದೋಸೆ ಕೂಡ ತಗೊಂಡ್ವಿ, ಪಾಪುಗೆ ತಿನ್ಸ್ಬೋದು ಅಂತ ಹೇಳಿ. ಆ್ಯಂಡ್ ಅದಾದಮೇಲೆ ನಾವು ಬಸ್ಸಲ್ಲಿ ಬಂದಾಗ ನಾನು ಜಾಸ್ತಿ ವೀಡಿಯೋಸ್ ಅಲ್ಲಿ ಮಾಡಲೇ ಇಲ್ಲ ಅಂತಲೇ ಹೇಳ್ಬೋದು. ನನಗಂತೂ ಆಗಲಿಲ್ಲ, ಇವನ್ ಕರ್ಕೊಂಡು ಬಸ್ಸಲ್ಲಿ ಇನ್ನು ಯಾವತ್ತೂ ಬರಬಾರ್ದಪ್ಪ ಅನ್ನಿಸ್ತು. ಅಂದರೆ ಅವನೇನು ತರಲೆ ಮಾಡಲಿಲ್ಲ, ನರಸೀಪುರ ತನಕ ಆರಾಮಾಗಿ ಮಲಗಿದ್ದ. ಅದಾದ್ಮೇಲೆ ಎದ್ದಿದ ತಕ್ಷಣ ಗಲಾಟೆ ಏನಿಲ್ಲ, ಸುಮ್ಮನೆ ಅಳ್ತಿದ್ದ, ಇಳಿಯೋಣ ಇಳಿಯೋಣ ಅಂತ ತೋರಿಸ್ತಿದ್ದಾನೆ, ಕೆಳಗಡೆ ಇಳಿಯೋಣ ಇಳಿಯೋಣ ಅಂದ್ರೆ. ಅವ್ನು ಅಷ್ಟು ಜನರನ್ನ ಅದೆಲ್ಲ ನೋಡಿರ್ಲಿಲ್ವಲ್ಲ, ಸ್ವಲ್ಪ ಹಂಗೆ ಅನಿಸ್ತಿತ್ತು ಅನ್ಸುತ್ತೆ. ಆ್ಯಂಡ್ ಬಂದಿದ್ದ ನಾಳೆಗೇನೆ ಏನಾಯ್ತು, ನಾನು ಬಂದಿದ್ದೆ ಆ್ಯಕ್ಚುಲಿ ಏನಕ್ಕೆ ಅಂದರೆ ಡ್ಯಾಡು ಪಾಪುನ ನೋಡಲೇಬೇಕು, ಇಲ್ಲಾಂದ್ರೆ ನಾನೇ ಬರ್ತೀನಿ ಅಂತ ಹೇಳ್ತಿದ್ರು. ಬಟ್ ಅಷ್ಟು ದೂರ ಈಗ ಅವ್ರಿಗೆ ಟ್ರಾವೆಲ್ ಮಾಡಿದ್ರೆ ಸ್ವಲ್ಪ ಅಷ್ಟು ಕಂಫರ್ಟ್ ಇಲ್ಲ ಈಗ ಅವ್ರಿಗೆ. ಮೈಸೂರಿಗೆ ಬಂದ್ರು ಸ್ವಲ್ಪ ಸುಸ್ತಾಗುತ್ತೆ ಅಂತಾರೆ, ಮಲ್ಕೋತಾರೆ. ಆ್ಯಂಡ್ ಅಲ್ಲೇ ಉಳ್ಕೊಳ್ಳಿ ಅಂದ್ರೆ ಉಳ್ಕೊಳ್ಳಲ್ಲ, ಮನೆಗೆ ಬರಬೇಕು, ಹಿಂಗೆಲ್ಲ ಮಾಡ್ತಿರ್ತಾರೆ. ಸೊ ನಾನೇ ಕರ್ಕೊಂಡು ಬರ್ತೀನಿ. ಕೃಷಿ ಹೇಳಿದ್ರು ನೀನೇ ಹೋಗಿ ಬಂದ್ಬಿಡು, ಅವ್ರಿಗೆ ಹಿಂಸೆ ಅಂತ. ಹಂಗಾಗಿ ಬಂದೆ, ಮಂಡೇ ಹೋಗೋಣ ಅಂತ ಹೇಳಿ. ಬಟ್ ಇಲ್ಲಿ ನಮ್ಮ ತಾತಂಗೂ ಹುಷಾರಿಲ್ಲ ಆ್ಯಂಡ್ ನಮ್ಮ ಅತ್ತೆಗೂ ಕೂಡ ಹುಷಾರಿಲ್ಲ, ವಿಷಯ ಎಲ್ಲ ಗೊತ್ತಾಯ್ತು. ಬರೋದ್ ಬಂದಿದ್ದೀನಿ ಅಲ್ವಾ, ನೋಡ್ಕೊಂಡು ಹೊರ್ಟೋಗ್ಬಿಡೋಣ. ಮತ್ತೆ ಹೋದ್ರೆ ಅಲ್ಲಿಂದ ಬರೋದಕ್ಕೆ ಸ್ಕಂದನ ಒಟ್ಟಿಗೆ ಬರೋದಕ್ಕೆ ಹಿಂಸೆನೆ, ದೂರ ಅಂತ ಏನಿಲ್ಲ. ಹಂಗಾಗಿ ಫಸ್ಟ್ ಇವಾಗ ನಾವು ತಾತನ್ನ ನೋಡ್ಕೊಂಡು ಬಿಡೋಣ ಅಂತ ಹೇಳಿ ಮಡಳಿಗೆ ಹೋಗ್ತಾ ಇದೀವಿ. ನಾನು, ಮಮ್ಮಿ, ಅಣ್ಣ, ಡ್ಯಾಡು ಮನೆಯಲ್ಲೇ ಇದ್ದಾರೆ. ಮನೇಲಿ ಒಬ್ರು ಇರಲೇಬೇಕಲ್ಲ, ಹಸು ಇದೆ ಅದಕ್ಕೆ. ಆ್ಯಂಡ್ ಪಾಪುನ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಆ ಕಡೆಯಿಂದ ಮೀನ್ಸ್ ಆ್ಯಂಡ್ ದಚ್ಚಿ, ಮೀನಕ್ಕನ ಮಗ ಆ್ಯಂಡ್ ದೊಡ್ಡಮ್ಮ ಎಲ್ಲರೂ ಕೂಡ ಬರ್ತಿದ್ದಾರೆ. ಸೊ ಅವ್ರನ್ನ ಕೂಡ ಮೀಟ್ ಮಾಡ್ದಂಗೆ ಆಗುತ್ತೆ, ತಾತನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋದ್ರೆ ಅವ್ರಿಗೂ ಖುಷಿ ಆಗುತ್ತೆ ಅಂತ ಹೇಳಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆನ್ the way ಸ್ವಲ್ಪ ಫ್ರೂಟ್ಸ್ ಏನಾದರೂ ತಾತ ಏನು ತಿಂತಾರೆ ಕೇಳಿ ತಗೊಳ್ಳೋಣ ಅನ್ನೋ ಪ್ಲ್ಯಾನ್ ಇದೆ. ನೋಡೋಣ, ಅಲ್ಲಿ ಇಲ್ಲಿ ಬೇಕ್ರಿ ಯಾವುದಾದ್ರೂ ಸಿಕ್ಕರೆ ಚೆನ್ನಾಗಿರೋದು ತಗೊಳ್ತೀನಿ, ಇಲ್ಲ ಅಂದರೆ ನೋಡೋಣ ಏನು ಮಾಡ್ಬೋದು. ಕೃಷಿ ಯಾವತ್ತಾದರೂ ಬರ್ತಿದ್ರೆ ತಂದ್ಕೊಟ್ರೆ ಆಯಿತು ಅಂದ್ಕೊಂಡಿದ್ದೀನಿ. ಸ್ಕಂದ ನಿದ್ದೆ ಮಾಡ್ತಿದ್ದ, ಇವಾಗ ಎದ್ದ ನೋಡಿ. ಅಮ್ಮನ ಹತ್ರ ಹೋಗ್ಬೇಕು ಅಂತ ಅಜ್ಜಿ ಜೊತೆ ಹೇಳ್ತಿದ್ದಾನೆ. ಅದಕ್ಕೆ ಮಮ್ಮಿಗೆ ಸಖತ್ ಖುಷಿ ಈಗ ಮೊಮ್ಮಗನ್ ನೋಡಿ, ಚೆನ್ನಾಗಿದ್ದಾನೆ ಆ್ಯಂಡ್ ಚೆನ್ನಾಗೆಲ್ಲ ಅರ್ಥ ಮಾಡ್ಕೋತಾನೆ, ಸನ್ನೆ ಮಾಡಿ ತೋರಿಸ್ತಾನೆ. ಆ್ಯಂಡ್ ಅಮ್ಮ, ಅಜ್ಜಿ, ತಾತ ಇದೆಲ್ಲ ಹೇಳ್ತಾನೆ. ಬಟ್ ಇನ್ನೂ ಜಾಸ್ತಿ ಮಾತಾಡ್ತಾ ಇಲ್ಲ. ಅವನಿಗೆ 1 ಇಯರ್ 4 ಮಂತ್ಸ್ ಆಗಿದೆ. ಎಷ್ಟು ಬೇಗ ಮಾತಾಡ್ತಾನೆ ಅನಿಸ್ತಿದೆ ನನಗೇನೆ. ಹಾಗೇನೆ ರೀಚ್ ಆದ್ವಿ ಮನೆ ಕೂಡ. ಇಲ್ಲಿ ಲೈನಕ್ಕೆ 3 ಮನೆ ಇದೆ, 3ನು ನಮ್ಮ ಮಾವನ ಮನೆನೇ. ಸೊ ಒಬ್ರು ಮಾತ್ರ ಸುತ್ತೂರಲ್ಲಿದ್ದಾರೆ, ಇನ್ನಿಬ್ರು ಇಲ್ಲೇ ಇದ್ದಾರೆ. ಇನ್ನೊಬ್ರು ಮಾವನ ಮನೆ ಊರೊಳಗಡೆನೆ ಇದೆ. ಅದು ಫಸ್ಟೇ ಆಯ್ತು, ಅದು ಕ್ಯಾಪ್ಚರ್ ಮಾಡೋಕ್ಕಾಗ್ಲಿಲ್ಲ. ಅವ್ರ ಮನೆಗೆ ಹೋದಾಗ ಕ್ಯಾಪ್ಚರ್ ಮಾಡ್ತೀನಿ. ಆ್ಯಂಡ್ ಹೊಸ್ಲು ದಾಟ್ಕೊಂಡು ಹೇಗೆ ಹೋಗ್ತಿದ್ದಾನೆ ನೋಡಿ. ಈ ಶೂ ಎಲ್ಲ ಮನೆ ಒಳಗೆ ಬಿಡ್ತೀನಿ, because ಅವನು ಹೊರ್ಗಡೆ ಎಲ್ಲೂ ಓಡಾಡ್ಸಲ್ಲ ಜಾಸ್ತಿ. ಈ ಶೂ ಹಾಕಿ ಒಳಗಡೆಗೆ ಬೇರೆ ಇಟ್ಟಿದ್ದೀನಿ, because ಅವನು ಮನೇಲಿದ್ರು ಹಾಕಿ ಹಾಕಿ ಅಂತ ಹೇಳ್ತಿರ್ತಾನೆ. ನಾನು ಅಭ್ಯಾಸ ಆಗುತ್ತೆ ಬೇಡ ಅಂದ್ರು ಕೇಳಲ್ಲ ಕ್ರಿಶ್. ಕೆಲವೊಂದು ಟೈಮ್ ಹಾಕ್ಬಿಡು ಅಳ್ತಾನೆ ಅಂತಾರೆ. ಹಂಗಾಗಿ ಇಲ್ಲಿ ಕಾರೆಲ್ಲ ಬಂದ್ನಲ್ಲ, ವಾಶ್ ಮಾಡಿತ್ತು ಅಂತ ಹೇಳಿ ಮನೆಯಲ್ಲೇ ಹಾಕೊಂಡು ಓಡಾಡ್ತಾ ಇದ್ದಾನೆ. ಆ್ಯಂಡ್ ಅಲ್ಲಿ ಒಂದು ಬ್ಲ್ಯಾಕಿ ಇತ್ತು, ಡಾಗ್ ಇತ್ತು, ಅದಕ್ಕೆ ಬ್ಲ್ಯಾಕಿ ಅಂತ ನಾನೇ ನೇಮ್ ಇಟ್ಟೆ, ಚೆನ್ನಾಗಿದೆ ಬ್ಲ್ಯಾಕಿ ಅಂತ ಹೇಳಿ. ಆ್ಯಂಡ್ ಅದ್ರ ಜೊತೆನೂ ಚೆನ್ನಾಗಿ ಆಟ ಆಡ್ತಿದ್ದ. ಅದರಿಂದ ಇವನು ಚೆನ್ನಾಗಿ ಊಟ ಮಾಡ್ದ, ಅದ್ರ ಜೊತೆ ಆಟ ಆಡ್ತಾ ಊಟನೂ ಕೂಡ ಮಾಡ್ಕೊಂಡ. ಹಂಗೇನೆ ಏನಾದ್ರೂ ಇವ್ನಿಗೆ ಇಷ್ಟ ಆಗಿರೋದು ಇವನ್ಗೆ ಕೊಟ್ರೆ ಚೆನ್ನಾಗಿ ಆರಾಮಾಗಿ ತಿನ್ಕೋತಾನೆ. ಏನೋ ಕೊಡ್ದಾನೆ ಊಟ ಮಾಡು ಅಂದಾಗ ಅವ್ನು ಒಂದ್ ಸ್ವಲ್ಪ ಇದು ಫೋನ್ ಗೀನ್ ಅದೆಲ್ಲ ಏನ್ ಅಭ್ಯಾಸ ಮಾಡಿಲ್ಲ ನಾನು, ಅದೆಲ್ಲ ಇಸ್ಕೊಳ್ಳಲ್ಲ, ಕೇಳಲ್ಲ ಅವನು. ಈ ಥರ water bottle and school bags ಏನಾದರೂ ಇದ್ರೆ ಆ ಥರ ಕೇಳ್ತಾನೆ ಜಾಸ್ತಿ. ಆ್ಯಂಡ್ ಏನಾದರೂ ಪಾತ್ರೆಗಳಿರ್ಬೋದು ಕಿಚನಲ್ಲಿ, ಸ್ಪ್ಯಾಚುಲಾಸ್ ಈ ಥರ ಕೇಳ್ತಿರ್ತಾನೆ. ಆ್ಯಂಡ್ ಈ ಥರ ಅವನಿಗೆ ದೊಡ್ಡದಾಗಿರ್ಬೇಕು ಮನೆ, ಓಡಾಡ್ತಾ ಇರ್ತಾನೆ. ಹಂಗಾಗಿನೇ ಕೃಷಿ ಏನಂದ್ರೆ ಇವಾಗಿರೋ ನಾವು ಇರೋ ಮನೆ ಮೈಸೂರಲ್ಲಿ ಸ್ವಲ್ಪ ಚಿಕ್ಕದೇ, ಅಂದ್ರೆ ನಮಗ್ ಕರೆಕ್ಟ್ ಆಗಿದೆ, ಇವನ್ಗೆ ಅಷ್ಟು ಕಂಫರ್ಟ್ ಇಲ್ಲ. ಹಾಲ್ ಸ್ವಲ್ಪ ದೊಡ್ಡದ್ ಬೇಕು ಅಂಡ್ ಡಬಲ್ ಹಾಲ್ ಇರ್ಬೇಕು ಅಂತ ಹೇಳಿ ಬೇರೆ ಮನೆನೇ ಕೂಡ ನೋಡ್ತಾ ಇದ್ದಾರೆ. ಇನ್ನೇನು ವರಲಕ್ಷ್ಮಿ ಆದ್ಮೇಲೆ ನಾವು ಚೇಂಜ್ ಮಾಡೋಣ ಅಂತ ಕೂಡ ಪ್ಲಾನ್ ಇದೆ, ನೋಡ್ತಾ ಇದೀವಿ. ಬಟ್ ನೋಡೋಣ, ನಾನು ಅಪ್ಡೇಟ್ ಮಾಡ್ತೀನಿ ನಾವು ಯಾವ ಮನೆಗೆ ಹೋಗ್ತೀವಿ ಏನು ಎತ್ತ ಅಂತ. ಬಟ್ ಇಲ್ಲಂತೂ ಇರಲ್ಲ, ಅವನಿಗೆ ಸ್ವಲ್ಪ ಚಿಕ್ಕದಾಗ್ತಿದೆ. ಇದೇ ರೀಸನ್ಗೆ ಸ್ಕಂದನ್ಗೆ ಕಂಫರ್ಟಬಲ್ ಇಲ್ಲ, ಇಲ್ಲಿ ಬಿದ್ಬಿಡ್ತಾನೆ. ಸ್ವಲ್ಪ ವಿಶಾಲವಾಗಿದ್ರೆ ಈ ತರ ಆಟ ಆಡ್ಕೊಂಡಿರ್ತಾನೆ, ಡಬಲ್ ಹಾಲ್ ಇದ್ರೆ ಅಂತ ಮನೆ ಕೂಡ ನೋಡ್ತಿದ್ದಾರೆ ಕ್ರಿಶ್, ನೋಡ್ಬೇಕು. ಅಂಡ್ ಮತ್ತೆ ನೋಡಿ, ಶೂ ಬಿಚ್ಚಿಟ್ರೆ ಸಾಕು ಹಾಕೋಬೇಕು ಹಾಕೋಬೇಕು ಅಂತ ತಗೋತಾ ಇರ್ತಾನೆ. ಅಂಡ್ ವಾಪಸ್ ನಾವು ರಿಟರ್ನ್ ಆಗ್ಬೇಕಾದ್ರೂ ಅವ್ನಿಗೆ ಗೊತ್ತಾಗುತ್ತೆ. ಸೊ ಇವಾಗ ತಾತನ್ಗೆ ಕೇಕ್ ಕೊಡೋಕ್ ಹೋಗ್ತಾ ಇದ್ದ, ಆ ಥರ ಕೊಡ್ತಾನೆ ಏನಾದ್ರೂ. ಸೆಕೆಂಡ್ ಟೈಮ್ ಈಗ ಫಸ್ಟ್ ಅವನೇ ಕೇಕ್ ಕೊಟ್ಟ ಅಲ್ವಾ ತಾತನ್ಗೆ, ಮತ್ತೆ ಕೊಡು ಅಂತ ಮಮ್ಮಿ ಕೊಟ್ರೆ ಅದನ್ನ ಕೊಡ್ಲಿಲ್ಲ ಅವನು. ಹಂಗೆ ಇವಾಗ ಅವನೇ ಕೊಡ್ಬೇಕು ಅಂತ ಹೇಳಿ ಅದಕ್ಕೆ ಮುನ್ಸ್ಕೊಳ್ಳೋದು ಈ ಥರ ಎಲ್ಲ ಮಾಡ್ತಿರ್ತಾನೆ. ಆ್ಯಂಡ್ ನೋಡ್ಬೋದು ನೀವು ಇವಾಗ ಎಷ್ಟು ಆ್ಯಕ್ಟಿವ್. ಆ್ಯಂಡ್ ಅವ್ನ ಪಾಪು ಡೇ ಒನ್ನಿಂದನೂ ಇಷ್ಟೇ ಆ್ಯಕ್ಟಿವ್, ಅದರಲ್ಲಿ ಏನು ಕಡಿಮೆ ಅಂತೂ ಇಲ್ಲ. ಇವಾಗ ದೊಡ್ಡಪ್ಪನ ಜೊತೆ ಮಾತಾಡ್ತಾ ಇದ್ದಾನೆ, ಅವ್ರು ಏನು ಮಾಡ್ತಾರೆ ಅದನ್ನ ಅವ್ನು ರಿಪೀಟ್ ಮಾಡ್ತಾನ ಅಂತ ಹೇಳಿ ಚೆಕ್ ಮಾಡ್ತಿದ್ರು, ಹಂಗೆ ಮಾಡ್ತಿದ್ರು. ಅವ್ನಿಗೆ ಡಾಗಿ ಮೇಲೆ ಕಾನ್ಸಂಟ್ರೇಷನ್ ತುಂಬ, ಅದನ್ನೇ ನೋಡೋದು, ಅದ್ರ ಜೊತೆನೇ ಆಟ ಆಡೋದು. ಅದಕ್ಕೆ ಕೇಕ್ ಕೊಡ್ತೀನಿ ಅಂತ ಹೋಗ್ತಿದ್ದ. ನನಗೆ ಭಯ, ಮಮ್ಮಿ ಕರ್ಕೊಂಡ್ಬಿಡಿ ಅಂತ. ನನ್ಗೆ ಯಾಕೋ ಗೊತ್ತಿಲ್ಲ, ನಾಯಿಗಳ ಹತ್ರ ಅಂತೂ ನಾನು ಅದ್ ಮನೆ ನಾಯಿ ಆಗ್ಲಿ ಸಾಕಿರೋದಾಗ್ಲಿ ಅನ್ನ ಬಿಡಕ್ಕೆ ಇಷ್ಟನೇ ಪಡಲ್ಲ, ಅಷ್ಟು ಭಯ ನಂಗೆ. ಕೆಲವೊಂದು ಇನ್ಸಿಡೆಂಟ್ಸ್ ಕೇಳ್ಬಿಟ್ಟಿದ್ದೀನಿ ನಾಯಿಯಿಂದ ಆಗಿರುವಂಥದ್ದು ನಮ್ಮ ಫ್ಯಾಮಿಲಿಯಲ್ಲೇ. ಬಟ್ ಅದರಿಂದ ನನಗೆ ನಾಯಿಗಳು ಅಂದ್ರೆ ಸಖತ್ ನನಗೂ ಭಯ. ಆ್ಯಂಡ್ ಪಾಪುನಂತೂ ಅದ್ರಲ್ಲೂ ಬಿಡೋದಂದ್ರೆ ತುಂಬಾನೇ ಭಯ. ಈಗ ಮೈಸೂರಲ್ಲಿ ಮನೆ ಚೇಂಜ್ ಮಾಡೋದಕ್ಕೆ ಇದು ಒಂದು ರೀಸನ್, ಮನೆ ಮುಂದೆ ಎಲ್ಲ ನಾಯಿಗಳಿರುತ್ತೆ ಕೆಲವೊಂದು, ಹಂಗಾಗಿ ಬೇಡ, ಮನೆ ಮುಂದೆ ಸ್ವಲ್ಪ ಪಾರ್ಕ್ ಇರುವಂಥದ್ದು, ನನಗೆ ಖುಷಿ ಕೊಡೋವಂಥ ಎನ್ವೈರನ್ಮೆಂಟ್ ಆ ಸೈಡ್ ಹೋಗೋಣ ಅಂತ ಅನ್ಕೊಂಡಿದೀವಿ. ನೋಡೋಣ ಎಲ್ಲಿ ಏನು ಎತ್ತ ಅಂತ ನಾನು ಅಪ್ಡೇಟ್ ಮಾಡ್ತೀನಿ ನಾವು ಹೋದಾಗ ಕೂಡ. ಆ್ಯಂಡ್ ತಾತನ ಮನೇಲಿ ತುಂಬ ಚೆನ್ನಾಗಿ ತಾತನ ಕೂಡ ಮಾತಾಡಿಸಿ ಅವರೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿ ಸ್ಕಂದ ಹೇಗೆಲ್ಲ ಆಟ ಆಡ್ತಿದ್ದ ಕೆಲವೊಂದು ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಅಲ್ಲೇನು ಫ್ರೀ ಆಗಿದ್ನಲ್ಲ ಹಾಗಾಗಿ ಅದನ್ನು ಕೂಡ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಆ್ಯಂಡ್ ನಮ್ಮ ತಾತನಿಗೂ ಕೂಡ ನಾವೆಲ್ಲರೂ ಬಂದಿದ್ದು ಖುಷಿ ಆಯಿತು, ಆರಾಮಾಗಿದ್ದರು. ಆ್ಯಂಡ್ ಇನ್ನೊಂದು ನಾನು ಹೇಳೋದೇನೆಂದರೆ, ವಯಸ್ಸಾದಮೇಲೆ ಅವ್ರಿಗೆ ಸಮ್ ಲವ್ ಅಂತ ಕೇಳೋಕೆ ಇಷ್ಟಪಡ್ತೀನಿ. ಅಂದರೆ ನಮ್ಮ ತಾತನ ಮನೇಲಿ ಅಂತ ನಾನು ಹೇಳ್ತಿಲ್ಲ, ಪ್ರತಿಯೊಬ್ಬರಿಗೂ ಅಷ್ಟೇ, ನಮ್ಮ ಮನೇಲಾಗಿರ್ಬೋದು, ಯಾರದೇ ಒಂದು ಮನೇಲಾಗಲಿ ತಾತ ಅಜ್ಜಿ ಇದ್ದಾಗ ಅವ್ರಿಗೆ ಒಂದು ರೆಸ್ಪೆಕ್ಟ್ ಕೊಡಿ ಆ್ಯಂಡ್ ಲವ್ ಕೊಡಿ ಅವ್ರಿಗೆ ಅಂತ ಹೇಳ್ತೀನಿ.
Because ಅವರೆಲ್ಲ ಏನು ಮುಂಚೆಯಿಂದನೂ ನಮ್ಮನ್ನ ಎಷ್ಟೆಲ್ಲ ಚೆನ್ನಾಗಿ ನೋಡ್ಕೊಂಡಿರ್ತಾರೆ ಅಲ್ವಾ, ಎಷ್ಟು ಚಂದ ಪ್ರೀತಿ ಮಾಡಿರ್ತಾರೆ ಅವ್ರು. ಆ ತಾತ ಅಜ್ಜಿ ಪ್ರೀತಿ ಸಿಗೋದೇ ಒಂದು ಅದೃಷ್ಟ ಅಂತಾನೆ ಹೇಳ್ಬೋದು. ಕೆಲವ್ರಿಗೆ ಅದು ಸಿಕ್ಕಿರಲ್ಲ, ಸಿಕ್ಕಿಲ್ದೇ ಇರೋರ್ಗೆ ಅದ್ರ ವ್ಯಾಲ್ಯೂ ತುಂಬಾನೇ ಚೆನ್ನಾಗಿ ಗೊತ್ತಿರುತ್ತೆ. ಬಟ್ ನಾವು ಅದೆಲ್ಲ ನಮ್ಗೆ ಪ್ರೀತಿ ಸಿಕ್ಕಿನೂ ಕೂಡ ಅವ್ರನ್ನ ನೋವ್ಸೋದಾಗಿರ್ಬೋದು, ಕೆಲವೊಂದು ಹರ್ಟ್ ಮಾಡೋದಾಗಿರ್ಬೋದು, ಈ ತರ ಯಾರು ಕೂಡ ಮಾಡಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇಲ್ಲಿ ನಮ್ಮ ತಾತ ಅಜ್ಜಿ ನೋಡಕ್ ಹೋದಾಗ ಈ ಒಂದು ವಿಡಿಯೋ ಎಲ್ಲ ಹೇಳಿದ್ರೆ ಚೆನ್ನಾಗಿರತ್ತೆ ಅಂತ ಹೇಳಿ ಹೇಳಿದೆ ಅಷ್ಟೇ. ಅದರ್ವೈಸ್ ಯಾರಿಗೂ ಪರ್ಸ್ನಲಿ ನಾನು ಹರ್ಟ್ ಮಾಡೋದಕ್ಕೆ ಆ ಥರ ಎಲ್ಲ ಏನು ಹೇಳಿಲ್ಲ. ಜನರಲ್ ಆಗಿ ನಾನು ಹೇಳ್ತಾ ಇರೋದು, ತಂದೆ ತಾಯಿ ಆಗಿರ್ಬೋದು, ತಾತ ಅಜ್ಜಿ ಆಗಿರ್ಬೋದು, ಪೇರೆಂಟ್ಸ್, ಈ ಥರ ಗ್ರ್ಯಾಂಡ್ ಪೇರೆಂಟ್ಸ್, ಇವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ ಆದಷ್ಟು. ನಮಗೆ ಯಾವುದೇ ಒಂದು ಪ್ರಾಬ್ಲಮಲ್ಲಿ ಏನೂ ಕೈ ಹಿಡಿದೇ ಇರ್ಬೋದು, ಬಟ್ ಟ್ರಸ್ಟ್ ಮೀ, ಈ ಥರ ದೊಡ್ಡವರ ಬ್ಲೆಸ್ಸಿಂಗ್ಸ್ ನಮ್ಮನ್ನ ಕೈ ಹಿಡ್ದೇ ಹಿಡಿಯುತ್ತೆ. ಇಂಥ ಒಂದು ಸಿಚುವೇಶನ್ ಅನ್ನು ನಾವು ಅದನ್ನ ದಾಟಬೇಕು ಅಂದ್ರೆ ಬ್ಲೆಸ್ಸಿಂಗ್ಸ್ ಅಂತೂ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ತಾತ ಅಜ್ಜಿಗೆ ರೆಸ್ಪೆಕ್ಟ್ ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಈ ವಿಡಿಯೋ ಮೂಲಕ. ಆ್ಯಂಡ್ ನೆಕ್ಸ್ಟ್ ನಾವು ಚಿಕ್ಕ ಮಾವನ ಮನೆಗೆ ಬಂದ್ವಿ. ಅಂದರೆ ಒಬ್ರು ಊರೊಳಗಡೆ ಇದ್ದಾರೆ ಅಂದ್ವಲ್ಲ, ಅಲ್ಲಿ ನೋಡಿ, ಅಲ್ಲಂತೂ ಇವನಿಗೆ ಸಖತ್ ಲವ್. ನಮ್ಮ ಪದ್ದುಗಾಗಿರ್ಬೋದು, ಪದ್ದು ಅಂದ್ರೆ ನಮ್ಮ ಚಿಕ್ಕ ಮಾವನ ಹೆಂಡತಿ, ಅವ್ರ ಪದ್ಮ ಅಂತ, ನಾನು ಪ್ರೀತಿಯಿಂದ ಪದ್ದು ಅಂತ ಕರಿತೀವಿ. ಅವರು ಅದನ್ನ ಅಕ್ಸೆಪ್ಟ್ ಮಾಡ್ಕೋತಾರೆ, ಚೆನ್ನಾಗಿರ್ತಾರೆ, ಹೋದವ್ರನ್ನ ಚೆನ್ನಾಗಿ ನೋಡ್ಕೋತಾ ಇರ್ತಾರೆ. ಆ್ಯಂಡ್ ಸ್ಕಂದ ಅಂದ್ರಂತೂ ನಮ್ಮ ಚಿಕ್ಕ ಮಾವನ್ಗೆ ಸ್ಕಂದ ಅಂತಲ್ಲ, ಎಲ್ಲಾ ಪಾಪುಗಳು ಸಖತ್ ಇಷ್ಟ ಅವನ್ಗೆ. ಅವ್ರ ಕೆನ್ನೆ ಮುದ್ದು ಮಾಡೋದಿರ್ಬೋದು, ಆ ಥರ ಎಲ್ಲ ಚೆನ್ನಾಗಿ ಇಷ್ಟ ಅವನಿಗೆ. ಸೊ ಅವ್ರ ಮನೆಗೆ ಹೋದ್ವಿ. ಇಲ್ಲಿ ನೋಡಿದ್ರೆ ನಮ್ಮ ಅಣ್ಣನ ಜೊತೆ ಹೇಗಾಡ್ತಿದ್ದಾನೆ ನೋಡಿ. ಒಂಚೂರು ಏ ಸ್ಕಂದ ಅಂದ್ರೆ ಸಾಕು ಅಳೋ ಥರ ಮಾಡೋದು, ಈ ಥರ ಎಲ್ಲ ಮಾಡ್ತಿದ್ದ ಅವನು. ಆ್ಯಕ್ಟಿಂಗ್ ಶೋಭಾ ನಿನ್ ಮಗಂದು ಇವಾಗ್ಲೇನೆ ಅಂತ ಎಲ್ಲ ರೇಗಿಸ್ತಿದ್ದ. ಸೊ ಇವನೇ ನಮ್ಮ ಚಿಕ್ಕ ಮಾವ. ಆ್ಯಂಡ್ ವಿಡಿಯೋ ಮಾಡ್ತಿರೋದು ಗೊತ್ತಿಲ್ಲ ಅವನಿಗೆ, ಸುಮ್ಮನೆ ಏನೋ ಮಾತಾಡ್ತಿದ್ದ ವಿಡಿಯೋ ಮಾಡ್ಕೊಂಡೆ. ಆ್ಯಂಡ್ ನಮ್ಮ ದಚ್ಚಿ ಎಲ್ಲರೂ ಕೂಡ ಬಂದು ಜಾಯ್ನ್ ಆದ್ರಲ್ಲ, ಇವಾಗ ಬಂದರು ಅವರು. ಸೊ ಮೀನಾಕ ಅವರೆಲ್ಲ ಇನ್ನೂ ಬಂದಿಲ್ಲ ಈ ಮನೆಗೆ, ತಾತನೇ ನೋಡ್ತಿದ್ದಾರೆ ಇನ್ನ. ನಾವಿಲ್ಲಿಗೆ ಬಂದಿದ್ದಾದ್ಮೇಲೆ ಬಂದರು. ಸೊ ದಚ್ಚಿ ನಾನು ಇಲ್ಲಿದ್ನಲ್ಲ, ಸೊ ಹಂಗಾಗಿ ಇಲ್ಲಿಗೆ ಬಂದ, ಪಾಪುನೂ ಮಾತಾಡ್ಸೋಣ ಅಂತ ಹೇಳಿ. ಆ್ಯಂಡ್ ಪದ್ದು ಅಂದ್ನಲ್ಲ, ಇವರೇ ಚೆನ್ನಾಗಿ ನೋಡ್ಕೋತಾರೆ ಹೋದಾಗೆಲ್ಲ. ಆ್ಯಂಡ್ ಪಾಪುಗಂತೂ ಚೆನ್ನಾಗಿ ಕೇರ್ ಮಾಡ್ತಾರೆ, ಅವ್ನಿಗೆ ಹಾಲು ಮಾಡ್ಕೊಡೋದಿರ್ಬೋದು. ಆ್ಯಂಡ್ ಅವ್ನ ಶೂ ಬೇಡ ಪಾಪು, ರೂಮಲ್ಲಿ ಹಂಗೆ ಮಲ್ಕೋ ಬೆಡ್ ಮೇಲೆ ಅಂದರೆ ಪರವಾಗಿಲ್ಲ ಬಿಡು ಅಂತ ಹೇಳಿ ಹಂಗೇನೆ ಮಲ್ಕೊಳ್ಳಿ ಅಂತ ಹೇಳಿ ಆ ಶೂ ಜೊತೆನೇ ಹೋದ ನನ್ನ ಮಗ ಅಂತೂ. ಅಲ್ಲಿ ಸ್ವಲ್ಪ ಹೊತ್ತು ಚೆನ್ನಾಗಿ ಆಟ ಆಡ್ದ. ಆ್ಯಂಡ್ ಇವಾಗ ಇನ್ನೊಂದು ಕಲ್ತ್ಬಿಟ್ಟಿದ್ದಾನೆ, ಬಾನದಾರಿ ಸಾಂಗ್. ನಾನು ಮತ್ತೆ ಕ್ರಿಶ್ ಹೇಳಿ ಮಲಗಿಸ್ತಿದ್ವಿ, ಇವಾಗ ಹಂಗಲ್ಲ, ಫೋನಲ್ಲಿ ಒಂದ್ಸರಿ ಅದನ್ನ ಪ್ಲೇ ಮಾಡಿಬಿಟ್ಟೆ ನಾನು. ಅದರಿಂದ ನೋಡಲ್ಲ ಅವನು, ಜಸ್ಟ್ ಪ್ಲೇ ಮಾಡಿ ಫೋನ್ನ ಸೈಡಲ್ಲಿ ಇಟ್ಟರೆ ಆಯಿತು, ಎಂಜಾಯ್ ಮಾಡಿಕೊಂಡು ಚೆನ್ನಾಗಿ ಮಲ್ಕೊಳ್ಳೋದು, ಈ ಥರ ಎಲ್ಲ ದೂರಿ ಥರ ಮಾಡೋದು, ಆಟ ಆಡೋದು, ಹಿಂಗೆಲ್ಲ ಮಾಡ್ತಿರ್ತಾನೆ. ಆ್ಯಂಡ್ ಅಲ್ಲೆಲ್ಲ ಹೋಗಿ ಮುಗಿಸ್ಕೊಂಡು ಹೋಗೋಣ ಇನ್ನೇನು ಊರಿಗೆ ಅನ್ನೋ ಅಷ್ಟರಲ್ಲಿ ಕತ್ಲೆನೇ ಆಗ್ಬಿಡ್ತು. ಮೀನಕ್ಕ ಅವರು ಕೂಡ ಬಂದು ಜಾಯ್ನ್ ಆದರು. ಮೀನ್ಸ್ ನೋಡಿ, ಮೀನ್ಸ್ಗಂತೂ ಇಲ್ಲೆಲ್ಲ ಬಂದಾಗ ಮಾತಾಡ್ಸೋದು. ಆ್ಯಂಡ್ ಮಡಳಿಗೆ ಹೋದಾಗ ನಮ್ಗೇನೋ ಒಂದು ಖುಷಿ, ಸಖತ್ ಖುಷಿ ಅಂತಾನೆ ಹೇಳ್ಬೋದು. ಇವರೊಟ್ಟಿಗೆಲ್ಲ ಟೈಮ್ ಸ್ಪೆಂಡ್ ಮಾಡಿದಾಗ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನಮ್ಮ ಮನೇಲಿದ್ರೆ ಟೈಮ್ ಹೋಗೋದೇ ಇಲ್ಲ ಅಂತೀವಿ. ಬಟ್ ಮಡಳಿಗೆ ಹೋದ್ರಂತೂ 3 ಮನೆ ಇರೋದ್ರಿಂದ ಅಲ್ಲಿ ಹೋಗಿ ಇಲ್ಲಿ ಬಂದು ಎಲ್ಲ ಮಾಡೋ ಅಷ್ಟರಲ್ಲಿ ಟೈಮೇ ಮುಗ್ದೋಗುತ್ತೆ. ಒಂದು ವೀಕ್ ಇದ್ರೂ ಸಾಲಲ್ಲ, ಅಷ್ಟಿರತ್ತೆ. ಬಟ್ ಏನು ಮಾಡೋದು, ನಮ್ಮ ಮನೆಯಲ್ಲಿ ನಮ್ಮದೇ ಆದಂಥ ಒಂದು ಕಮಿಟ್ಮೆಂಟ್ಸ್ ಅದು ಇರುತ್ತೆ ಅಲ್ವಾ, ಸೊ ಹೋಗ್ಲೇಬೇಕು. ಆ್ಯಂಡ್ ಪಾಪುಗೆ ಲಾಲಿ ಕೂಡ ಕಟ್ಟಿದ್ದಾರೆ, ಬಟ್ ಅವ್ನು ಮಲ್ಕೋತಾ ಇಲ್ಲ, ಆಟನೇ ಆಡ್ತಾ ಇದ್ದಾನೆ. ಅಲ್ಲಿ ಕಟ್ಟಿದ್ರು ಲಾಲಿ ಕೂಡ, ಅದರಲ್ಲೂ ಮಲ್ಕೋತಾ ಇಲ್ಲ. ಆ್ಯಂಡ್ ಬೋಂಡ ಮಾಡಿದ್ರು. ಸ್ಕಂದನ್ಗೆ ಬೋಂಡ ಬಜ್ಜಿ ಇದೆಲ್ಲ ಇಷ್ಟ. ನೀವು ರೆಗ್ಯುಲರ್ ಆಗಿ ನೋಡ್ತಿದ್ರೆ ನೋಡ್ಬೋದು, ಇದೆಲ್ಲ ಅವ್ನು ತಿಂತಾನೆ, ಅಭ್ಯಾಸ ಮಾಡಿದ್ದೀನಿ. ಆ್ಯಂಡ್ ಆಯಿಲ್ ಫುಡ್ ಕೊಡಬಾರ್ದು, ಕೆಮ್ಮು ಅದೆಲ್ಲ ಏನಿಲ್ಲ, ನನಗೆ ಅಡ್ಜಸ್ಟ್ ಆಗಿದೆ. ಬಟ್ ಹೊರ್ಗಡೆ ಕೊಡಲ್ಲ ಅಷ್ಟೇ. ನಾನು ಮನೇಲಿ ಮಾಡಿದ ಬೋಂಡ ಬಜ್ಜಿ ಅದು ಕೂಡ ಕೊಡ್ತೀನಿ, ಆಯಿಲ್ ಆ ಥರ ಏನಿಲ್ಲ. ಆ್ಯಂಡ್ ಈಗ ನೋಡಿ ನಮ್ಮ ಮಾವ ಹೇಗೆ ಆಟ ಆಡಿಸ್ತಿದ್ದಾನೆ. ಇದನ್ನು ವಿಡಿಯೋದಲ್ಲಿ ಹಾಕ್ಬೇಡ ಅಂತ ಹೇಳ್ತಿದ್ದ. ಪಾಪುಗಳ ಜೊತೆ ಅವನು ಪಾಪು ಆದಾಗ ಅದೇ ಥರ ಆಟ ಆಡ್ತಾ ಇದ್ದಾಗ ಆ ವಿಡಿಯೋಸ್ ಹಾಕೋದ್ರಲ್ಲಿ ಏನು ತಪ್ಪು ಇಲ್ಲ ಮಾವ, ನಾನು ಹಾಕಲ್ಲ ಅಂತ ಹೇಳಿ ಹಾಕಿದ್ದೀನಿ. ಈ ವಿಡಿಯೋ ಮಾವ ಕೂಡ ನೋಡ್ಬೋದು. ಆ್ಯಂಡ್ ಅವನ ಮಕ್ಕಳು ಕೂಡ ಇದ್ರಲ್ಲ, ಅವರು ಕೂಡ ಅಷ್ಟೇ ಪಾಪುನ ಚೆನ್ನಾಗಿ ನೋಡ್ಕೋತಾನೆ ಚಿಕ್ಕೋನು. ಮಲ್ಲು ಅಂತ ಕರೆಯೋದು ನಾವು ಅವನ್ನ. ನೋಡಿ ಲಾಲಿಲಿ ಬಾಬಾ ಅಂತ ಕರೆಯೋದಿರ್ಬೋದು, ಇವನು ಕುರ್ಸ್ಕೊಂಡು ಆಟ ಆಡ್ಸೋದಿರ್ಬೋದು. ಸಖತ್ ಅಂದ್ರೆ ಸಖತ್ ನನ್ನ ಮಗ ಎಂಜಾಯ್ ಮಾಡ್ದ ಅಂತಾನೆ ಹೇಳ್ಬೋದು. ಆ್ಯಂಡ್ ದಚ್ಚಿ ಆ್ಯಂಡ್ ನಾಗೇಶ ಒಂದ್ ಕಡೆ, ನಾಗೇಶ ಮಲಗಿದ್ದಾನೆ, ದಚ್ಚಿ ಕುತ್ಕೊಂಡು ಮಾತಾಡಿಸ್ತಾ ಇದ್ದಾನೆ. ಹೀಗೆ ಎಲ್ಲರೂ ಚೆನ್ನಾಗಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ಅದಾದ್ಮೇಲೆ ನಮ್ಮ ದೊಡ್ಡ ಮಾವನ ಮನೆಗೆ ಫೈನಲಿ ಬಂದ್ವಿ. ಅವ್ರು ಇರ್ಲಿಲ್ಲ, ಏನೋ ಮೈಸೂರಿಗೆ ಹೋಗಿದ್ರಂತೆ ಗೋಲ್ಡ್ ಶಾಪಿಂಗ್ಗೆ ಅಂತ ಹೇಳಿ. ಸೊ ಏನು ಶಾಪ್ ಮಾಡಿದ್ವಿ, ಏನು ಹಾಕಿದ್ವಿ ಅದೆಲ್ಲ ಕೂಡ ಹೇಳ್ತಾ ಇದ್ರು. ಫೈನಲಿ ಸ್ವಾಮಿ ಮಾವನ ಮನೆಗೆ ಬಂದ್ವಿ. ಇವ್ರ ಮನೇಲೂ ಅಷ್ಟೇ ಸಖತ್ ಅಂದರೆ ಸಖತ್ ಚೆನ್ನಾಗಿರುತ್ತೆ. ಆ್ಯಂಡ್ ಅಭಿ ಇದ್ದಾನೆ, ಕನ್ಯಾ ಇದ್ದಾಳೆ. ಕನ್ಯಾ ಕೂಡ ಅಷ್ಟೇ ಎಲ್ಲರಿಗೂ ದೋಸೆ ಮಾಡಿ ಬೆಂಡೆಕಾಯಿ ಗೊಜ್ಜು ಮಾಡಿದ್ಲಂತೆ, ಚೆನ್ನಾಗಿ ಮಾಡಿದ್ಲು, ಟೇಸ್ಟ್ ಚೆನ್ನಾಗಿದೆ ಅಂತೆಲ್ಲ ಹೇಳ್ಕೊಂಡು ತಿನ್ಕೊಂಡು ಕಾಫಿ ಟೀ ಎಲ್ಲ ಮಾಡಿಕೊಂಡು ಫೈನಲಿ ಮನೆಗೆ ಹೊರಡೋಣ ಅಂತ ಹೊರಟ್ವಿ. ಅವಾಗ ನೋಡಿ ಏನ್ ಬರಲ್ಲ ಬರಲ್ಲ ಅಂತ ಹೇಳ್ತಿದ್ದಾನೆ. Thank you for watching. Lots of love.